ಸ್ನೇಹಿತರೆ, 8ನೇ ತರಗತಿಯ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ RK ಕ್ಲಾಸ್ಗೆ ಸ್ವಾಗತ. ಈ ಒಂದು ತರಗತಿಯಲ್ಲಿ 8ನೇ ತರಗತಿಯ ವಿಜ್ಞಾನದ ಅಧ್ಯಾಯವಾದ ಕಲ್ಲಿದ್ದಲು ಮತ್ತು ಪೆಟ್ರೋಲಿಯಂ ಘಟಕವನ್ನು ಸಂಪೂರ್ಣವಾಗಿ ತಿಳಿಯೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾವು ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಒತ್ತಿ ನಿಮಗೆ ನೋಟಿಫೈ ಆಗೋದ್ ಮೂಲಕ ಎಲ್ಲ ವಿಡಿಯೋಗಳು ಬರ್ತಕ್ಕಂಥದ್ದು. ಈಗ ಅಧ್ಯಾಯ 3 ಕಲ್ಲಿದ್ದಲು ಮತ್ತು ಪೆಟ್ರೋಲಿಯಂ ಘಟಕವನ್ನ ತಿಳಿಯೋಣ. ಕಲ್ಲಿದ್ದಲು ಮತ್ತು ಪೆಟ್ರೋಲಿಯಂ ಘಟಕದಲ್ಲಿ ಪ್ರಾರಂಭದಲ್ಲಿ ನೈಸರ್ಗಿಕ ಸಂಪನ್ಮೂಲಗಳಂದ್ರೆ ತಿಳ್ಕೊರೋಣ. ನೈಸರ್ಗಿಕ ಸಂಪನ್ಮೂಲ ಅಂದ್ರ ಮಾನವನಿಗೆ ಮೂಲಭೂತವಾಗಿ ಅವಶ್ಯಕತೆಗಳನ್ನ ಪೂರೈಸುವ ಮತ್ತು ನಿಸರ್ಗದಲ್ಲಿ ದೊರೆತಕ್ಕಂಥ ವಸ್ತುಗಳು ಅವು ನೈಸರ್ಗಿಕ ಸಂಪನ್ಮೂಲಗಳ ಅಂತ ಕರೆಯಲಾಗ್ತದೆ. ಅಂದ್ರೆ ನಿಸರ್ಗದಲ್ಲಿ ಸ್ವಾಭಾವಿಕವಾಗಿ ದೊರೆತಿರ್ಬೇಕು, ಅವು ನಮಗೆ ಉಪಯುಕ್ತವಿರಬೇಕು, ಅಂತ ಸಂಪನ್ಮೂಲಗಳು ನೈಸರ್ಗಿಕ ಸಂಪನ್ಮೂಲಗಳು ಅಂತ ಕರೆಯಲಾಗ್ತದ. ಅದಕ್ಕೆ ಸಂಪನ್ಮೂಲಗಳನ್ನ ನೈಸರ್ಗಿಕ ಸಂಪನ್ಮೂಲ, ಕೃತಕ ಸಂಪನ್ಮೂಲ ಅಂತ ಎರಡು ರೀತಿ ವಿಂಗಡಣೆ ಮಾಡ್ತೀವಿ. ಇನ್ನು ನೈಸರ್ಗಿಕ ಸಂಪನ್ಮೂಲಗಳಲ್ಲಿ ಪ್ರಾಮಾನ್ಯವಾಗಿ ಎರಡು ವಿಧಗಳು. ಒಂದು ಬರಿದಾಗುವ ನೈಸರ್ಗಿಕ ಸಂಪನ್ಮೂಲ, ಇನ್ನೊಂದು ಬರಿದಾಗದ ನೈಸರ್ಗಿಕ ಸಂಪನ್ಮೂಲ. ಹಾಗಾದ್ರೆ ಸ್ನೇಹಿತರೆ, ಈಗ ಬರಿದಾಗದ ನೈಸರ್ಗಿಕ ಸಂಪನ್ಮೂಲ ಮತ್ತು ಬರಿದಾಗುವ ನೈಸರ್ಗಿಕ ಸಂಪನ್ಮೂಲಗಳು ಇರ್ತಕ್ಕಂಥ ವ್ಯತ್ಯಾಸಗಳನ್ನ ನೋಡ್ಕೊ ತಗೋಣ. ಮೊದಲನೇ ವ್ಯತ್ಯಾಸ, ಬರಿದಾಗದ ನೈಸರ್ಗಿಕ ಸಂಪನ್ಮೂಲಗಳು ನಿಸರ್ಗದಲ್ಲಿ ಅಪರಿಮಿತ ಪ್ರಮಾಣದಲ್ಲಿರ್ತಾವು. ಅಂದ್ರೆ ಅಪರಿಮಿತ ಪ್ರಮಾಣ ಅಂದ್ರೆ ಪರಿಮಿತ ಅಂದ್ರೆ ಮಿತಿ ಇರೋದು, ಅಪರಿಮಿತ ಮಿತಿ ಇಲ್ಲ, ಅಸಂಖ್ಯಾತ. ಅಂದ್ರೆ ಬರಿದಾಗ ನೈಸರ್ಗಿಕ ಸಂಪನ್ಮೂಲ ನಿಸರ್ಗದ ಸೀಮಿತ ಪ್ರಮಾಣದಲ್ಲಿ ಇರ್ತಾವು. ಸೀಮಿತ ಅಂದ್ರೆ ಅವು ಬರಿದಾಗ್ತಾವು, ಬಳಕೆ ಮಾಡಿದ ಮಾಡಿದ ಮುಗಿದು ಹೋಗ್ಬಿಡ್ತಾವು. ಇನ್ನ ಬರಿದಾಗದ ನೈಸರ್ಗಿಕ ಸಂಪನ್ಮೂಲಗಳು ಮಾನವನ ಚಟುವಟಿಕೆಗಳಿಂದ ಬರಿದಾಗುವುದಿಲ್ಲ, ಆದ್ರ ಬರಿದಾಗುವ ನೈಸರ್ಗಿಕ ಸಂಪನ್ಮೂಲ ಮಾನವನ ಚಟುವಟಿಕೆಯಿಂದ ಬರಿದಾಗಬಹುದು. ಇನ್ನು ಮೂರನೇ ವ್ಯತ್ಯಾಸ ಉದಾಹರಣೆ ನೋಡೋಣ. ಸೌರ ಬೆಳಕು, ಗಾಳಿ, ನೀರು, ಮಣ್ಣು ಎಷ್ಟು ಬಳಕೆ ಮಾಡ್ರೂ ಖಾಲಿ ಆಗಲ್ಲ. ಆದ್ರ ಅರಣ್ಯಗಳು, ವನ್ಯಜೀವಿಗಳು, ಖನಿಜಗಳು, ಪೆಟ್ರೋಲಿಯಂ ಇವು ಬಳಕೆ ಮಾಡಿದಂಗ ಇವೆಲ್ಲ ಖಾಲಿ ಆಗ್ತಾವು. ನೆಕ್ಸ್ಟ್ ಬರೋದು ಪಳೆಯುಳಿಕೆಯ ಇಂಧನಗಳು. ಸತ್ತ ಜೀವಿಗಳ ಉಳಿಕೆಗಳಿಂದ ರೂಪುಗೊಳ್ಳುವ ಇಂಧನಗಳಿಗೆ ಪಳೆಯುಳಿಕೆ ಇಂಧನಗಳು ಅಂತ ಕರೆಯಲಾಗ್ತದೆ. ಉದಾಹರಣೆಗೆ ಕಲ್ಲಿದ್ದಲು, ಪೆಟ್ರೋಲ್, ಡೀಸೆಲ್, ಸೀಮೆಎಣ್ಣೆ ಮತ್ತು ನೈಸರ್ಗಿಕ ಅನಿಲ.
ಕಲ್ಲಿದ್ದಲು ಸತ್ತ ಸಸ್ಯಗಳು ಅಧಿಕ ಒತ್ತಡ ಮತ್ತು ಅಧಿಕ ತಾಪದಲ್ಲಿ ನಿಧಾನವಾಗಿ ಕಲ್ಲಿದ್ದಲಾಗಿ ಪರಿವರ್ತನೆ ಹೊಂದುತ್ತವೆ. ಈ ಪ್ರಕ್ರಿಯೆಯನ್ನ ಕಾರ್ಬನೀಕರಣ ಅಂತ ಕರೆಯಲಾಗ್ತದೆ. ಕಲ್ಲಿದ್ದಲಿನ ಲಕ್ಷಣಗಳು: ಕಲ್ಲಿನಂತೆ ಗಟ್ಟಿಯಾದ ಮತ್ತು ಕಪ್ಪು ಬಣ್ಣದಲ್ಲಿರ್ತವು. ಗಾಳಿಯಲ್ಲಿ ಕಾಯಿಸಿದಾಗ ಕಾರ್ಬನ್ ಡೈಆಕ್ಸೈಡ್ ಅನಿಲ ಉತ್ಪತ್ತಿ ಮಾಡುತ್ತವೆ. ಕಲ್ಲಿದ್ದಲಿನ ಪ್ರಮುಖ ಉಪಯೋಗಗಳು: ಅಡಿಗೆ ಮನೆಯ ಇಂಧನವಾಗಿ ಕಲ್ಲಿದ್ದಲನ್ನ ಬಳಕೆ ಮಾಡ್ತಾರು. ರೈಲು ಇಂಜಿನ್ಗಳಲ್ಲಿ ಹಬೆಯನ್ನು ಉತ್ಪತ್ತಿ ಮಾಡಾಕ ಬಳಕೆ ಮಾಡ್ತಾರು. ಇನ್ನ ಶಾಖೋತ್ಪನ್ನ ವಿದ್ಯುತ್ ಕೇಂದ್ರಗಳಲ್ಲಿ ವಿದ್ಯುತ್ ಶಕ್ತಿಯನ್ನ ಉತ್ಪಾದನೆ ಮಾಡಾಕ ಬಳಕೆ ಮಾಡ್ತಾರು. ಕಾರ್ಖಾನೆಗಳಲ್ಲಿ ಇಂಧನವಾಗಿ ಇದನ್ನ ಬಳಕೆ ಮಾಡ್ಲಾಗ್ತದ. ಕೋಕ್, ಕಲ್ಲಿದ್ದಲಿನ ಡಾಂಬರು ಪಡೆಯಲು ಕೈಗಾರಿಕೆಗಳಲ್ಲಿ ಬಳಕೆ ಮಾಡಲಾಗ್ತದೆ. ಕೋಕ್ ಇದು ಕಠಿಣವಾದ ಮತ್ತು ರಂಧ್ರ ಇರುವ ಕಪ್ಪು ವಸ್ತು. ಇದು ಕಾರ್ಬನ್ನ ಶುದ್ಧ ರೂಪವಾಗಿದೆ. ಇಷ್ಟು ಕೋಕ್ನ ಗುಣಗಳು. ಇನ್ನು ಇದರ ಉಪಯೋಗ ಉಕ್ಕಿನ ಕಾರ್ಖಾನೆ ಮತ್ತು ಲೋಹಗಳ ಉದ್ಧಾರಣೆಯಲ್ಲಿ ಬಳಕೆ ಮಾಡಲಾಗ್ತದೆ. ನೆಕ್ಸ್ಟ್ ಬರ್ತಕ್ಕಂಥದ್ದು ಕಲ್ಲಿದ್ದಲಿನ ಡಾಂಬರು. ಹಿತಕರವಲ್ಲದ ವಾಸನೆಯನ್ನು ಹೊಂದಿರುವ ಕಪ್ಪಗಿನ ಮಂದ ದ್ರವ ಯಾವ್ದಂದ್ರೆ ಕಲ್ಲಿದ್ದ ಡಾಂಬರು. ಸುಮಾರು 200 ವಸ್ತುಗಳ ಮಿಶ್ರಣ ಆಗಿರ್ತದೆ ಇದು. ಇದರ ಉಪಯೋಗ ಇದನ್ನ ಸಂಶ್ಲೇಷಿತ ರಂಗುಗಳು ಅಂದ್ರೆ ಕೃತಕವಾಗಿರ್ತಕ್ಕಂಥ ಬಣ್ಣಗಳು, ಔಷಧಿಗಳು, ಸ್ಫೋಟಕಗಳು, ಸುವಾಸಿಕಗಳು, ಪ್ಲಾಸ್ಟಿಕ್ಗಳು, ಬಣ್ಣಗಳು ಮತ್ತು ಛಾಯಾಗ್ರಹಣದ ವಸ್ತುಗಳ ತಯಾರಿಕೆಯಲ್ಲಿ ಕಚ್ಚಾ ವಸ್ತುವಾಗಿ ಬಳಕೆ ಮಾಡಲಾಗ್ತದೆ. ಇನ್ನ ಪತಂಗಗಳು ಮತ್ತು ಕೀಟಗಳ ವಿಕರ್ಷಕಗಳಾಗಿ ಬಳಕೆ ಮಾಡ್ತಾರೆ. ಪತಂಗ ಅಂದ್ರೆ ನೊಣಗಳಿರ್ಬೋದು, ಹಾರ್ತಕ್ಕಂಥ ಚಿಟ್ಟೆಗಳಿರ್ಬೋದು, ಅವುಗಳನ್ನ ಕೊಲ್ಲಕ ಮತ್ತು ಕೀಟಗಳ ವಿಕರ್ಷಕವಾಗಿ ಬಳಕೆ ಮಾಡ್ತಾರೆ. ಇನ್ನ ನಾಪ್ತಾಲಿನ್ ಗುಳಿಗೆಗಳ ತಯಾರಿಕೆಯಲ್ಲಿ ಬಳಕೆ ಮಾಡಲಾಗ್ತದೆ. ಇನ್ನ ಕಲ್ಲಿದ್ದಲಿನ ಅನಿಲ, ಇದರ ಗುಣ ಕಲ್ಲಿದ್ದಲಿನಿಂದ ಕೋಕನ್ನ ಪಡೆಯಲು ದೊರೆತಕ್ಕಂಥ ಒಂದು ಪ್ರಮುಖ ಅನಿಲ ಯಾವ್ದಂದ್ರ ಕಲ್ಲಿದ್ದಲಿನ ಅನಿಲ. ಇದರ ಉಪಯೋಗ ಕೈಗಾರಿಕೆಗಳಿಗೆ ಇದನ್ನ ಇಂಧನವಾಗಿ ಬಳಕೆ ಮಾಡಲಾಗ್ತದ.
ಪೆಟ್ರೋಲಿಯಂ ಸಮುದ್ರದಲ್ಲಿ ವಾಸಿಸುವ ಜೀವಿಗಳು ಸತ್ತಾಗ ಅವುಗಳ ದೇಹವು ತಳವನ್ನು ಸೇರಿ ಮರಳು ಮತ್ತು ಜೇಡಿ ಮಣ್ಣಿನ ಪದರಗಳಿಂದ ಆವರಿಸುತ್ತದೆ. ಗಾಳಿಯ ಅನುಪಸ್ಥಿತಿ, ಅಧಿಕ ತಾಪ ಮತ್ತು ಅಧಿಕ ಒತ್ತಡದಿಂದ ಮಿಲಿಯನ್ ವರ್ಷಗಳ ನಂತರ ಪೆಟ್ರೋಲಿಯಂ ಮತ್ತು ನೈಸರ್ಗಿಕ ಅನಿಲವಾಗಿ ಬದಲಾಗುತ್ತವೆ. ಇನ್ನ ಪೆಟ್ರೋಲಿಯಂ ಅನ್ನ ಹೇಗೆ ಪಡೆಯುತ್ತಾರೆ? ಹೇಗೆ ಪಡಿತಾರೆ ಅಂದ್ರೆ, ಭೂಮಿಯ ಆಳದಲ್ಲಿರುವ ಬಂಡೆಗಳ ನಡುವಿನಿಂದ ಗಣಿಗಾರಿಕೆ ಮಾಡಿ ಪೆಟ್ರೋಲಿಯಂ ಅನ್ನ ಹೊರತೆಗೆಯುವರು. ಪೆಟ್ರೋಲಿಯಂನ ಶುದ್ಧೀಕರಣ. ಪೆಟ್ರೋಲಿಯಂನ ವಿವಿಧ ಘಟಕಗಳನ್ನ ಬೇರ್ಪಡಿಸುವ ಪ್ರಕ್ರಿಯೆನ ಪೆಟ್ರೋಲಿಯಂನ ಶುದ್ಧೀಕರಣ ಅಂತ ಕರೆಯಲಾಗ್ತದ. ಪೆಟ್ರೋಲಿಯಂನ ಪ್ರಮುಖ ಲಕ್ಷಣಗಳು ಅಥವಾ ಗುಣಗಳು: ಕಪ್ಪು ಬಣ್ಣದ ತೈಲದಂತಹ ದ್ರವ, ಅಹಿತಕರವಾದ ವಾಸನೆಯನ್ನ ಇದು ಹೊಂದಿರ್ತದ. ಇನ್ನ ಪೆಟ್ರೋಲಿಯಂನ ವಿವಿಧ ಘಟಕಗಳು ಹಾಗೂ ಅವುಗಳ ಉಪಯೋಗಗಳು. ಪೆಟ್ರೋಲಿಯಂನ ವಿವಿಧ ಘಟಕಗಳು ಹಾಗೂ ಅವುಗಳ ಉಪಯೋಗಗಳು. ಪೆಟ್ರೋಲಿಯಂನ ಘಟಕಗಳು: ಪೆಟ್ರೋಲ್, ಪೆಟ್ರೋಲಿಯಂ ಅನಿಲ, ಡೀಸೆಲ್, ಅಪಘರ್ಷಕ ತೈಲ, ಪ್ಯಾರಾಫಿನ್ ಮೇಣ. ಇದರ ಉಪಯೋಗಗಳು: ದ್ರವಿತ ಪೆಟ್ರೋಲಿಯಂ ಅನಿಲ ತಯಾರು ಮಾಡೋಕೆ, ಅದರಲ್ಲಿ ದ್ರವಿತ ಪೆಟ್ರೋಲಿಯಂ ಅನಿಲ ಬರ್ತದೆ. ಅದರ ಉಪಯೋಗ ಗೃಹ ಬಳಕೆ ಮತ್ತು ಕೈಗಾರಿಕೆಗಳಿಗೆ ಇಂಧನವಾಗಿ ಬಳಕೆ ಮಾಡಲಾಗ್ತದೆ. ಪೆಟ್ರೋಲ್ ವಾಹನಗಳಿಗೆ ಇಂಧನವಾಗಿ, ವೈಮಾನಿಕ ಇಂಧನ, ಶುಷ್ಕ ಒಗೆತಕ್ಕಾಗಿ ದ್ರಾವಕವಾಗಿ ಪೆಟ್ರೋಲ್ ಅನ್ನ ಬಳಕೆ ಮಾಡ್ತಾರೆ. ಡೀಸೆಲ್ ಭಾರಿ ವಾಹನಗಳಿಗೆ ಮತ್ತು ವಿದ್ಯುಜ್ಜನಕಗಳಿಗೆ ಇಂಧನವಾಗಿ ಬಳಕೆ ಮಾಡಲಾಗ್ತದೆ. ಸೀಮೆಎಣ್ಣೆ ಒಲೆ ಮತ್ತು ದೀಪಗಳಿಗೆ ಮತ್ತು ಜೆಟ್ ವಿಮಾನಗಳಿಗೆ ಇಂಧನವಾಗಿ ಬಳಕೆ ಮಾಡಲಾಗ್ತದೆ. ಅಪಕರ್ಷಕ ತೈಲ ಘರ್ಷಣೆ ನಿವಾರಕವಾಗಿ ಬಳಸಲಾಗ್ತದೆ. ಪ್ಯಾರಾಫಿನ್ ಮೇಣ ಮುಲಾಮ್ಗಳು, ಮೇಣಬತ್ತಿಗಳು, ವ್ಯಾಸಲೀನ್ಗಳ ತಯಾರಿಕೆಯಲ್ಲಿ ಪ್ಯಾರಾಫಿನ್ ಮೇಣವನ್ನು ಬಳಕೆ ಮಾಡ್ತಾರೆ. ಬಿಟುಮಿನ್ ಬಣ್ಣಗಳು, ರಸ್ತೆ ಮೇಲ್ಮೈ ನಿರ್ಮಾಣ ಮಾಡಕ ಬಿಟುಮಿನ್ ಅನ್ನ ಬಳಕೆ ಮಾಡಲಾಗ್ತದೆ. ಇನ್ನ ನೈಸರ್ಗಿಕ ಅನಿಲ. ನೈಸರ್ಗಿಕ ಅನಿಲದ ಪ್ರಮುಖ ಲಕ್ಷಣಗಳು. ಮೊದಲನೇ ಲಕ್ಷಣ, ಇವು ಪಳೆಯುಳಿಕೆ ಇಂಧನಗಳಾಗಿವೆ. ಕೊಳವೆಗಳ ಮೂಲಕ ಸರಬರಾಜು ಮಾಡಬಹುದು. ಈ ಅನಿಲವನ್ನು ಹೆಚ್ಚಿನ ಒತ್ತಡದಲ್ಲಿ ಸಂಪೀಡಿತ ನೈಸರ್ಗಿಕ ಅನಿಲದ ರೂಪದಲ್ಲಿ ಸಂಗ್ರಹಿಸುವರು. ಕಡಿಮೆ ಮಾಲಿನ್ಯಕಾರಕವಾಗಿದೆ. ಇದು ಪರಿಶುದ್ಧವಾಗಿರ್ತಕ್ಕಂಥ ಇಂಧನ. ಇನ್ನು ನೈಸರ್ಗಿಕ ಅನಿಲದ ಪ್ರಮುಖ ಉಪಯೋಗಗಳು. ನೈಸರ್ಗಿಕ ಅನಿಲದ ಮೊದಲನೇ ಉಪಯೋಗ, ಸಂಪೀಡಿತ ನೈಸರ್ಗಿಕ ಅನಿಲವು ಕಡಿಮೆ ಮಾಲಿನ್ಯಕಾರಕವಾಗಿರುವುದರಿಂದ ಸಾರಿಗೆ ವಾಹನಗಳಿಗೆ ಇಂಧನವಾಗಿ ಬಳಸಲಾಗ್ತದ. ಮನೆ ಮತ್ತು ಕಾರ್ಖಾನೆಗಳಲ್ಲಿ ಇಂಧನವಾಗಿ ಬಳಸಲಾಗ್ತದ. ರಾಸಾಯನಿಕಗಳು ಮತ್ತು ರಾಸಾಯನಿಕ ಗೊಬ್ಬರಗಳ ತಯಾರಿಕೆಯಲ್ಲಿ ಬಳಕೆ ಮಾಡಲಾಗ್ತದ. ಕಲ್ಲಿದ್ದಲು ಮತ್ತು ಪೆಟ್ರೋಲಿಯಂನ ಬಳಕೆಯಿಂದಾಗುವ ಪರಿಣಾಮಗಳು. ಕಲ್ಲಿದ್ದಲು ಮತ್ತು ಪೆಟ್ರೋಲಿಯಂನ ಬಳಕೆಯಿಂದ ಆಗ್ತಕ್ಕಂಥ ಪ್ರಮುಖ ಪರಿಣಾಮಗಳು. ಮೊದಲನೇ ಪರಿಣಾಮ, ಇವುಗಳ ದಹನದಿಂದ ವಾಯು ಮಾಲಿನ್ಯ ಉಂಟಾಗ್ತದ. ಜಾಗತಿಕ ತಾಪಮಾನದ ಹೆಚ್ಚಳ ಆಗ್ತದ. ಇವುಗಳ ಅತಿಯಾದ ಬಳಕೆಯಿಂದ ದೀರ್ಘಕಾಲದವರೆಗೆ ಇವು ದೊರೆಯೋದಿಲ್ಲ. ಪೆಟ್ರೋಲ್ ಮತ್ತು ಡೀಸೆಲ್ಗಳನ್ನು ಹೇಗೆ ಉಳಿಸಬೇಕೆನ್ನುವುದರ ಕುರಿತು ಸಲಹೆ ನೀಡತಕ್ಕಂಥ ಒಂದು ಸಂಸ್ಥೆ ಯಾವ್ದಂದ್ರ ಭಾರತ ಸರ್ಕಾರದ 1976ರ ಸಂಸ್ಥೆಯಾದಂಥ ಪೆಟ್ರೋಲಿಯಂ ಸಂರಕ್ಷಣಾ ಸಂಶೋಧನಾ ಸಂಸ್ಥೆ. ಇದು ಬಿಕಾಜಿ ಕಾಮ ದೆಹಲಿಯಲ್ಲಿರ್ತಕ್ಕಂಥ ಸಂಸ್ಥೆ. ಪೆಟ್ರೋಲ್ ಮತ್ತು ಡೀಸೆಲ್ ಅನ್ನು ಉಳಿಕೆ ಮಾಡ್ಬೇಕಾದ್ರೆ ನೀಡಿರ್ತಕ್ಕಂಥ ಪ್ರಮುಖ ಸಲಹೆಗಳೇನೆಂದ್ರೆ, ಸಾಧ್ಯವಾದಷ್ಟು ದೂರ ಸ್ಥಿರವಾದ ಮತ್ತು ಮಿತವಾದ ವೇಗದಲ್ಲಿ ವಾಹನ ಚಲಾಯಿಸಿ. ಟ್ರಾಫಿಕ್ ಸಿಗ್ನಲ್ ಅಥವಾ ಯಾವುದೇ ಸ್ಥಳಗಳಲ್ಲಿ ನೀವು ಕಾಯುವ ಸಂದರ್ಭದಲ್ಲಿ ವಾಹನ ಇಂಜಿನ್ ಸ್ಥಗಿತಗೊಳಿಸಿ. ಚಕ್ರದಲ್ಲಿನ ಗಾಳಿಯು ಒತ್ತಡ ಸರಿಯಾಗಿರುವುದನ್ನು ಖಚಿತಪಡಿಸಿಕೊಳ್ಳಿ. ವಾಹನ ನಿಯಮಿತ ನಿರ್ವಹಣೆಯನ್ನ ಮಾಡಿ. ಇಷ್ಟು ಈ ಘಟಕಕ್ಕೆ ಸಂಬಂಧಿಸಿದಂತಿರ್ತಕ್ಕಂಥ ಸಂಪೂರ್ಣವಾದ ನೋಟ್ಸು. ವಿದ್ಯಾರ್ಥಿಗಳಿಗೆ ಇವುಗಳ ಸಂಬಂಧಿಸಿದಂತೆ ಏನಾದರೂ ಗೊಂದಲವಿದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you to one and all.